ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಮ್ಮ ಸಮಾಜದ ಬಗ್ಗೆ ನಾನು ಮಾತಾಡಿದೆ. ಕಷ್ಟ ಜೀವನವನ್ನು ನಡೆಸಿ ಒಳ್ಳೆ ಸ್ಥಾನಕ್ಕೆ ಬರ್ಬೇಕಂದ್ರೆ ನಿಮ್ಮ ಶ್ರಮ ಬಹಳ ಪ್ರಮುಖ ಅಂತ ಹೇಳಿ ಬಯಸ್ತೇನೆ. ಅದು ಬಡಿಗತನ ಮಾಡೋದಾಗಿರ್ಬೋದು, ಬಂಗಾರ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು, ಕೆತ್ತನೆ ಕೆಲಸದಲ್ಲಿ ಇರ್ಬೋದು, ಏನಾದ್ರು ಒಂದು ಅಗ್ರಿಕಲ್ಚರ್ ಕೆಲಸ ಮಾಡ್ಬೇಕಂದ್ರೆ ನೀವು ಇಲ್ಲಿಕಂದ್ರೆ ಯಾವ ಕೆಲಸನೂ ನಡೆಯಂಗಿಲ್ಲ ಅನ್ನುವಂಥ ಸಂದೇಶ ಎಲ್ಲರಿಗೂ ಗೊತ್ತಿದೆ. ಅದು ಕೂಡ ಇತ್ತಿತ್ತಲಾಗಿ ಒಂದ್ ಕಡೆ ಗಂಡ್ಮಕ್ಳಿಂದ ಮಾತ್ರ ಹೆಸರು ಬಂದಿತ್ತು. ಈಗ ತಾಯಂದ್ರು ಕೂಡ ಅಷ್ಟೇ ಪ್ರಮುಖವಾಗಿ ಕೆಲಸವನ್ನು ಮಾಡಕತ್ತೀರಿ. ಅದು ಸರ್ಕಾರಿ ಸೇವೆ ಮಾಡ್ತಕ್ಕಂಥದ್ದಿರ್ಬೋದು, ವೈದ್ಯರಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ದಿರ್ಬೋದು, ಹಲವಾರು ಪ್ರದೇಶದಲ್ಲಿ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂಥವ್ರು. ನಾನು ವಿಶ್ವಕರ್ಮ ಸಮಾಜದ್ದು ಐದು ಪೀಠಗಳದಾವಂತ ನಾನು ಗೊತ್ತಾಗಿರಲಿಲ್ಲ. ಅದನ್ನ ನಿಮ್ಮಿಂದ ನನಗೆ ಗೊತ್ತಾಯಿತು. ನಾ ಅದಕ್ಕೆ ಅಜ್ಜಾರಿಗೆ ಮಾತು ಕೇಳಕತ್ತಿದ್ದೆ, ಅಜ್ಜಾರ್ ಇಷ್ಟು ಪೀಠ ಅದಾವು, ಇಷ್ಟು ಅದಾವು, ನಮಗೆ ಯಾವ ಪೀಠ ಅಂತ ತಿಳ್ಕೊಂಡು ನಾವಂದ್ರೆ ನಮ್ಮ ನಾಗಲಿಂಗಪ್ಪನ ಮಠನ ನಮ್ಮ ಪೀಠ, ನಾವು ಹಂಗೆ ತಿಳ್ಕೊಂಡೇವಿ. ಯಾಕಂದ್ರೆ ನಮ್ದು ಆಗುವ ನಾವು ಸಣ್ಣರಿಂದ ಇಲ್ಲೇ ನೋಡಿದವ್ರು. ಅದು ಬಿಟ್ಟು ಅದು ಲಾಸ್ಟ್ ಸಿರ್ಸಂಗಿ ಹೋಗಿದ್ವಿ ನಾವು. ಸಿರ್ಸಂಗಿಗೆ ಯಾಕೆ ಹೋಗಿದ್ವಿ ಅಂದ್ರೆ ನಮ್ಮ ಅತ್ತೆಯಲ್ಲಿ ಕೊಟ್ಟಿದ್ದೆ ಅಂತ ಹೋಗಿ ನಮಸ್ಕಾರ ಮಾಡಿ ಬರ್ತಿದ್ವಿ. ಮತ್ತು ನಾಗಲಿಂಗಪ್ಪನ ಮಠಕ್ಕೆ ಬರೋರು ನಾವು. ಅದಕ್ಕೆ ನಮ್ಮದು ಅನ್ನುವಂಥ ಭಾವನೆ ಎಲ್ಲಿ ಬರ್ತದೆ, ಅದಕ್ಕೆ ನಿಮ್ಮದು ಬಹಳ ಪ್ರಮುಖ ಪಾತ್ರ. ಒಂದೂರಿಗೆ ಬಹಳ ಜನ ಇರೋಲ್ಲ, ಅಲ್ಲಿ ಎರಡು ಮನೆ, ಮೂರು ಮನೆ, ತಪ್ಪಿದ್ರೆ ನಾಲ್ಕು ಮನೆ, ಇಲ್ಲಿಗೆ ಒಂದ ಮನೆ. ಆದ್ರೆ ಒಂದ ಮನೆ ಇದ್ರೂ ಕೂಡ ಇಡೀ ಊರವ್ರು ನಿಮ್ಮ ಮಾತು ಕೇಳ್ತಿರ್ತಾರೆ. ಯಾಕೆ ಕೇಳ್ತಾರೆ? ನಿಮ್ಮ ಸೇವೆ, ನಿಮ್ಮ ಕಷ್ಟದ ಪ್ರತಿಫಲ ಇವತ್ತು ನಿಮ್ಮ ಮಾತು ನಾವು ಕೇಳ್ತಕ್ಕಂಥದ್ದು ಬಹಳ ಅವಶ್ಯಕ. ನಾ ಕಳಪ ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡಿದ್ದ, ಎಲ್ಲದ ಕೈ ಕಳಪ,
ಬಂದ.
ಅವ್ರಿಗೆ ಎಷ್ಟು ಇದಂದ್ರೆ ನೀವು ಕಾರ್ಯಕ್ರಮಕ್ಕೆ ಎಷ್ಟೊತ್ತಿಗೆ ಬರ್ತೀರಿ, ಏನ್ ಬರ್ತೀರಿ, ಆನಂದ ಫೋನ್ ಮಾಡುದು. ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ಟೀಮ್ ಏನಿದಲ್ಲ, ನನ್ ಕೂಡ ನಿರಂತರವಾಗಿ ಸಂಪರ್ಕ. ನಮ್ಮ ಅಧ್ಯಕ್ಷರು
ಸಮಾಜದ ಪ್ರಮುಖವಾದ ಉದ್ಯೋಗದಲ್ಲಿ ವಿಶ್ವಕರ್ಮರು ಮುಂಚೂಣಿಯಲ್ಲಿದ್ದಾರೆ: ಶಾಸಕ ಎನ್ ಎಚ್ ಕೋನರಡ್ಡಿ. ನವಲಗುಂದ. ಇವತ್ತು ಬಡಿಗತನ, ಬಂಗಾರ ವ್ಯಾಪಾರ ಸೇರಿದಂತೆ ವಿವಿಧ ರಂಗದಲ್ಲಿ ಕರಕುಶಲದ ಕೆಲಸವನ್ನು ಯಾರಾದರೂ ಮಾಡುತ್ತಾರೆಂದರೆ ಅದು ಕೇವಲ ವಿಶ್ವಕರ್ಮರು ಮಾತ್ರ ಎಂದು ಶಾಸಕ ಎನ್ ಎಚ್ ಕೋನರಡ್ಡಿ ಅವರು ಹೇಳಿದರು. ಇತ್ತೀಚೆಗೆ ಪಟ್ಟಣದ ಪ್ರಾಥಮಿಕ ಸಹಕಾರಿ ಶಿಕ್ಷಕರ ಭವನದಲ್ಲಿ ವಿಶ್ವಕರ್ಮ ಸಮಾಜದಿಂದ ಜರುಗಿದ ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ಮಾತನಾಡಿದರು.
ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗೆ ನಾನು ಸದಾ ಸಿದ್ಧನಿದ್ದೇನೆ. ಸರ್ಕಾರದಿಂದ ಸಮಾಜಕ್ಕೆ ಹೆಚ್ಚಿನ ಅನುದಾನಕ್ಕೆ ಶ್ರಮವಹಿಸಿ ಸಮಾಜದ ಏಳಿಗೆಗಾಗಿ ದುಡಿಯುತ್ತೇನೆಂದರು. ಶ್ರೀ ಶಂಕರ್ ಮಹಾವಿದ್ಯಾಲಯದ ಪ್ರೊಫೆಸರ್ ಶ್ರೀನಿವಾಸ್ ಬಡಿಗೇರ್ ಉಪನ್ಯಾಸಕರಾಗಿ ಮಾತನಾಡಿ, ವಿಶ್ವಕರ್ಮರು ವಾಸ್ತುಶಿಲ್ಪದ ಅದ್ಭುತಗಳು ಇಂದಿಗೂ ಅಜರಾಮರವಾಗಿ ಉಳಿದುಕೊಂಡಿವೆ. ವಿಶ್ವಕರ್ಮರು ನಾಲ್ಕು ಯುಗಗಳ ಮೂಲಕ ಅವರು ದೇವತೆಗಳಿಗಾಗಿ ಹಲವಾರು ಪಟ್ಟಣಗಳು ಮತ್ತು ಅರಮನೆಗಳನ್ನು ನಿರ್ಮಿಸಿದರು. ಸತ್ಯಯುಗದಲ್ಲಿ ಸ್ವರ್ಗಲೋಕ, ತ್ರೇತಾಯುಗದಲ್ಲಿ ಸೋನೆಕೆ ಲಂಕಾ, ದ್ವಾಪರಯುಗದಲ್ಲಿ ದ್ವಾರಕಾನಗರ, ಕಲಿಯುಗದಲ್ಲಿ ಹಸ್ತಿನಾಪುರ ಮತ್ತು ಇಂದ್ರಪ್ರಸ್ಥವನ್ನು ನಿರ್ಮಿಸಿದರು ನಿರ್ಮಿಸಿದವರು ವಿಶ್ವಕರ್ಮರಾಗಿದ್ದಾರೆ. ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ವಿಶ್ವಕರ್ಮರು ಎಲ್ಲ ಕಲೆಗಳಿಗೆ ಮುಖ್ಯ ಬೀಜ, ವಾಸ್ತುಶಿಲ್ಪದ ಬುದ್ಧಿವಂತರು ಮತ್ತು ಇಡೀ ಭಾರತದಲ್ಲಿ ಹಿಂದೂ ಧರ್ಮ ಮತ್ತು ದೇವಾಲಯಗಳ ಸೃಷ್ಟಿಕರ್ತರು ಎಂದು ಪ್ರಸಿದ್ಧರಾಗಿದ್ದಾರೆ. ನಾಗಲಿಂಗಸ್ವಾಮಿ ಮಠದ ವೀರೇಂದ್ರ ಮಹಾಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ತಂತ್ರಜ್ಞಾನ ಜೊತೆಗೆ ಹೊಂದಿಕೊಂಡು ಸಮಾಜದ ಮುಖ್ಯ ವಾಹಿನಿಯೊಂದಿಗೆ ಬೆರೆಯಬೇಕು ಎಂದರು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕಾ ಸಮಾಜ ಅಧ್ಯಕ್ಷ ಗಂಗಾಧರ್ ಕಮ್ಮಾರ್ ವಹಿಸಿದ್ದರು. ಹುಲಗೂರು ಮೌನೇಶ್ವರ ಮಠದ ಮೌನೇಶ್ವರ ಸ್ವಾಮೀಜಿ, ಜಿಲ್ಲಾ ಸಮಾಜದ ಅಧ್ಯಕ್ಷ ಕಾಳಪ್ಪ ಬಡಿಗೇರ್, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಉಪಾಧ್ಯಕ್ಷೆ ಫರೀದಾ ಬೇಗಂ ಬಬರ್ಚಿ, ಸ್ಥಾಯಿ ಸಮಿತಿ ಚೇರ್ಮನ್ ಮಹಾಂತೇಶ್ ಭೋವಿ, ಜೀವನ್ ಪವಾರ್, ಸಂತೋಷ್ ಪಾಟೀಲ್, ಬಸವರಾಜ್ ಈಟಿ, ಮುಖ್ಯಾಧಿಕಾರಿ ಶರಣಪ್ಪ ಪೂಜಾರ್, ಎನ್ ಬಿ ಬಡಿಗೇರ್, ಈಶ್ವರಪ್ಪ ಬಡಿಗೇರ್, ರತ್ನಾ ಬಡಿಗೇರ್, ಸುವರ್ಣ ಪತ್ತಾರ್, ಎಂ ಎಸ್ ಮಾನನ್ನವರ್, ಪಂಚಪ್ಪ ಬಡಿಗೇರ್, ಆನಂದ್ ಅವಳಕೋಡ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಎಸ್ ಎಲ್ ಸಿ ಉತ್ತಮ ಅಂಕ ಗಳಿಸಿದ ಮತ್ತು ಸಮಾಜದ ಸೇವೆ ಸಲ್ಲಿಸಿದವರಿಗೆ ಸನ್ಮಾನಿಸಲಾಯಿತು. ಎಲ್ ಎಚ್ ಕಮ್ಮಾರ್ ಸ್ವಾಗತಿಸಿದರು. ನಾಗಲಿಂಗ್ ಬಡಿಗೇರ್ ನಿರೂಪಿಸಿದರು.